ಈಗ ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ಅವ್ರಿಗೆ ಭಗವಂತ ಆಶೀರ್ವಾದ ಮಾಡಿದ್ದಾನೆ. ಅವರು ವಿಧಾನಸಭಾ ಅಧ್ಯಕ್ಷರಾಗಿ ನಡ್ಕೊಂಡಂಥ ರೀತಿ, ವಿರೋಧ ಪಕ್ಷದಲ್ಲಿದ್ದಾಗ ನಡ್ಕೊಂಡಂಥ ರೀತಿ, ಶಿಕ್ಷಣ ಸಚಿವರಾಗಿದ್ದಂಥ ನಡ್ಕೊಂಡಂಥ ರೀತಿ ಎಲ್ರಿಗೂ ಮಾರ್ಗದರ್ಶನ ಮಾಡ್ತಕ್ಕಂಥ ಒಂದು ನಡವಳಿಕೆ ಅಂತೇಳಿ ನಾನು ಭಾವಿಸ್ಕೊಂಡಿರ್ತಕ್ಕಂಥವನು. ಆದರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಭಾಳ ದೊಡ್ಡ ಜವಾಬ್ದಾರಿ ಇದೆ ಅಂಥೇಳಿ ನಾನು ತಿಳ್ಕೊಂಡಿರ್ತಕ್ಕಂಥವ್ರು. ಕಾರಣ ಏನು ಅಂತ ಹೇಳಿದ್ರೆ, ಸಮಾಜಕ್ಕೆ ಒಬ್ಬ ವ್ಯಕ್ತಿ ನಾಯಕನಾಗಬೇಕಾಗ್ತದೆ. ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಅಧಿಕಾರ ಬಹಳ ಮಹತ್ವವನ್ನು ಹೊಂದಿರತಕ್ಕಂಥ ಒಂದು ದೊಡ್ಡ ಅಸ್ತ್ರ ಅದು. ಈ ಅಸ್ತ್ರ ವಿಶ್ವೇಶ್ವರ ಹೆಗಡೆ ಅವರಿಗೆ ಅವು ಕೇವಲ Havyaka ಸಮಾಜವನ್ನು ಅವರು ನೋಡಿರ್ತಕ್ಕಂಥವ್ರಲ್ಲ, ಎಲ್ಲರನ್ನೂ ಪ್ರೀತಿ ಮಾಡಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸಭೆಯ ಅಧ್ಯಕ್ಷರಾಗಿ ಒಬ್ಬ ಮಾದರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಅನೇಕ ಸಂದರ್ಭದಲ್ಲಿ ಒಂದು ರೀತಿಯ ಹಿಂಸಾತ್ಮಕ ವಾತಾವರಣ ವಿಧಾನಸಭೆಯಲ್ಲಿ ನಿರ್ಮಾಣ ಆದಾಗ ಭಾಳ ಶಾಂತಿಯಿಂದ ನಡ್ಕೊಂಡಂಥ ವ್ಯಕ್ತಿ ನಮ್ಮ ವಿಶ್ವೇಶ್ವರ ಹೆಗಡೆ. ನನಗೆ ಇವ್ರ ಬಗ್ಗೆ ಭಾಳ ಅಭಿಮಾನ ಇದೆ. ಈ ರಾಜ್ಯದ ಆಸ್ತಿ, ನಿಮ್ಮ ಒಳ್ಳೆತನ, ಭಗವಂತ ನಿಮಗೆ ಲೋಕಸಭೆ ಸದಸ್ಯನಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮಗೆ ಇನ್ನಷ್ಟು ಶೋಭಾ ಕರಂದ್ಲಾಜೆಯವರ ಪಕ್ಕದಲ್ಲಿ ಕುಳಿತುಕೊಂಡು ಕೆಲಸ ಮಾಡ್ತಕ್ಕಂಥ ಅವಕಾಶ ನಿಮಗೆ ಸಿಗಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನೀವು Ramakrishna hegde ಅವರಿಗೆ ರೀಪ್ಲೇಸ್ ಮಾಡ್ತಕ್ಕಂಥ ಶಕ್ತಿ ಇದೆ ನಿಮಗೆ. ವಯಸ್ಸಿದೆ, ಆರೋಗ್ಯ ಇದೆ, ಹವ್ಯಾಸಗಳಿಲ್ಲ, ಜ್ಞಾನವನ್ನು ತಿಳ್ಕೊಂಡಿದ್ದೀರಾ, ಎಲ್ಲರನ್ನೂ ಪ್ರೀತಿ ಮಾಡ್ತಕ್ಕಂಥದ್ದನ್ನು ನೀವು ಕಲಿತಿದ್ದೀರಾ. ಅದನ್ನು ಇನ್ನಷ್ಟು ವಿಸ್ತರಿಸಿದ್ರೆ ಬಹುಶಃ ಒಂದು ದೊಡ್ಡ ಶಕ್ತಿಯಾಗಿ ಬೆಳಿಬೋದು ಅಂಥೇಳಿ ನಾನು ತಿಳಿದಿದ್ದೇನೆ. ನಿಮ್ಮಲ್ಲಿ ಇನ್ನೂ ಅನೇಕ ಪ್ರತಿಭಾವಂತರಿದ್ದೀರಾ. ನನ್ನ ಎದುರುಗಡೆ ಪ್ರಮೋದ್ ಹೆಗಡೆ ಕುಳಿತಿದ್ದಾರೆ. ನನಗಿಂತ ಹೆಚ್ಚಿನ ತ್ಯಾಗ ಸಮಾಜಕ್ಕೋಸ್ಕರ ಮಾಡಿದಂಥ ವ್ಯಕ್ತಿ ಇಲ್ಲಿಲ್ಲ. ಹೆಗ್ಡೆ ಅವರಿಗೆ ಪ್ರಧಾನಿ ಆಗಲಿಕ್ಕೆ ಯಾವ ರೀತಿ ತಪ್ಪು, ನಿಮಗೂ ಶಾಸಕ ಆಗಲಿಕ್ಕೆ ಇನ್ನೂ ಅವಕಾಶಗಳಿದ್ದರೂ ಈ ಸದ್ಯಕ್ಕೆ ತಪ್ಪಿದೆ.